ಹಣದ ಕೊರತೆ ಇದ್ರೆ ಹೇಳ್ರಿ, ಕೊಡ್ತೀನಿ.
ಈಗಾಗಲೇ ಒಂದೊಂದು ಲಕ್ಷ ಕೊಡ್ತಾ ಇದ್ದಾರೆ.
ಈಗಾಗಲೇ ಕೊಟ್ಟಿದೀವಿ.
ಅಲ್ವಾ?
ಮೇಂಟೆನೆನ್ಸ್ಗೆ ಒಂದೊಂದು ಲಕ್ಷ ಕೊಟ್ಟಿದ್ದೀವಿ.
ಮೇಂಟೆನೆನ್ಸ್ಗೆ ವರ್ಷಕ್ಕೆ ಒಂದು ಲಕ್ಷ.
ಈಗ ತುಂಬಾ ಶಾಲೆಗಳಲ್ಲಿ
ತಕ ಬಂದ್ರೆ ಕೂಡ್ಲೆ ಅದಕ್ಕೆ ಅದಕ್ಕೆ ಹಣ ಹಣದ ಕೊರತೆ ಇದ್ರೆ ಕೊಡ್ತೀವಿ.
ಮೂರು ವರ್ಷ ಆಗಿದೆ ಸರ್ ಸ್ಟ್ಯಾಂಪ್
ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಸರ್ ಮಕ್ಳಿಗೆ, ಹೆಣ್ಮಕ್ಳಿಗೆ
ಆ
ಮೂರು ವರ್ಷದಿಂದ
ಹೆಣ್ಮಕ್ಳಿಗೆ ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಅಂತ ಮೂರು ವರ್ಷಗಳಿಂದ.
ಕೊಡ್ತಾವ್ರನ್ನ ಕೊಡ್ತಾವ್ರಂತೇನೆ.
ಕೊಡದೇ ಇದ್ರೆ ಮೂರು ವರ್ಷದಿಂದ ನಾನಿದ್ನ,
ನೀವಿಲ್ಲ, ಅದೇ ಎಲ್ಲ ಸರ್ಕಾರ ಸೇರಿ.
ಸರ್ಕಾರ
ಈ ಸರಿ ಕೊಡ್ತೀನಿ ಅಂತ ಹೇಳ.
ಸರ್ಕಾರ ಅಲ್ಲ, ನಾನಿದ್ದ ಕೇಳಿ ನನಗೆ ಪ್ರಶ್ನೆ ಕೇಳ್ತಾರೆ. ನಾನು ಹಿಂದಿನ ಸರ್ಕಾರದ ಹೆಂಗ್ ಹೇಳಿ?
ಕೊಡ್ತಾವ್ರೆ.
ನೀವು ಸರ್ಕಾರ ಬಂದಿದ್ದೀರ ಸರ್, ನೀವು.
ಈಗ ಆರು ತಿಂಗಳಾಗಿದೆ ಬಂದು, ನಾವು ಇಲ್ಲ ಅಂತ ಹೇಳಿದ್ರೆ ಕೊಡ್ತೀವಿ.
ಈ ಕ್ರಮ ತಗೊಳ್ತಾ ಇದ್ದಾರೆ.
ಮಿನಿಸ್ಟರ್ ಅಂಡ್ ಫೈನಾನ್ಸ್ ಮಿನಿಸ್ಟರ್ ಯಾವ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದೀವಿ, ಅಲೋಕೇಟ್ ಮಾಡಿದೀವಿ, ಯಾವುದಕ್ಕೂ ಹಣದ ಕೊರತೆ ಇಲ್ಲ.
ಸರ್ ಈಗ ಅವ್ರು ಹೇಳೋದು ಏನಂದ್ರೆ
ಮತ್ತೆ ತಹಸೀಲ್ದಾರರಿಗೆ ಪೆಂಡಿಂಗ್ ಕೇಸಸ್ ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀವಿ. ತಹಸೀಲ್ದಾರ್ ಹತ್ರ ಆರು ತಿಂಗಳಿಗಿಂತ ಜಾಸ್ತಿ ಇರ್ತಕ್ಕಂಥವು ಇಲ್ಲ. Assistant commissioner I mean D C ಹತ್ರ ಆರು ತಿಂಗಳಿಗಿಂತ ಜಾಸ್ತಿ ಆಗಿರ್ತಕ್ಕಂಥ ಮೊಕದ್ದಮೆಗಳಿಲ್ಲ. ಆದ್ರೆ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೈದು ಕೇಸ್ಗಳು ಬಾಕಿ ಬಾಕಿ ಇದ್ದಾವೆ. ಅದು ಹಿಂದಿನ ಅಸಿಸ್ಟೆಂಟ್ ಕಮಿಷನರ್ ಬಿಟ್ಬಿಟ್ಟು ಹೋಗಿರ್ತಕ್ಕಂಥದ್ದು.
ಕೋವಿಡ್
ಕೋವಿಡ್ ಟೈಮ್ನಲ್ಲಿ ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಸೊ ಹಾಗಾಗಿ ಅದನ್ನ ಒಂದು ಡ್ರೈವ್ ಮಾಡಿ. ನರೇಗಾ NREGA is a programme of Government of India, ಗೊತ್ತಾಯ್ತಾ? ಅವರು ಅನುಮತಿ ಕೊಡಬೇಕು. ಆಕ್ಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು. ಅವ್ರು ಅನುಮತಿ ಕೊಡದೇನೆ ನಾವು ನೂರೈವತ್ತು ದಿನ ಹೆಚ್ಚಿಸಕ್ಕಾಗಲ್ಲ, ನಾವೇ ತೀರ್ಮಾನ ತಗೊಳಕ್ಕಾಗಲ್ಲ. ಸೊ ಅದಕ್ಕೆ ನೂರೈವತ್ತು ದಿನ ಕೊಡಬೇಕು ಜನಗಳಿಗೆ. ಅನೇಕ ಜಿಲ್ಲೆಗಳಲ್ಲಿ ಗುಳೆ ಹೋಗ್ತಾ ಇದ್ದಾರೆ ಜನ. ನೂರು ದಿನ ಸಾಕಾಗಲ್ಲ, ನೂರೈವತ್ತು ದಿನ ಮಾಡಬೇಕು ಅಂತೇಳಿ ನಾನು ಪತ್ರನೂ ಬರೆದಿದ್ದೀನಿ. ನಮ್ಮ ಕಂದಾಯ ಸಚಿವರು ಕೂಡ ಪತ್ರ ಬರೆದಿದ್ದಾರೆ.
ಮೀಟ್ ಮಾಡಿದಾಗ
ಇವತ್ತಿನವರೆಗೆ ಅನುಮತಿ ಸಿಕ್ಕಿಲ್ಲ. It is a mandatory on the part of the Government of India. So ಇದು ಪರಿಸ್ಥಿತಿ ಈ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಹಣದ ಕೊರತೆ ಇದ್ರೆ ಹೇಳ್ರಿ, ಕೊಡ್ತೀನಿ.
ಈಗಾಗಲೇ ಒಂದೊಂದು ಲಕ್ಷ ಕೊಡ್ತಾ ಇದ್ದಾರೆ.
ಈಗಾಗಲೇ ಕೊಟ್ಟಿದ್ದೀವಿ.
ಮೇಂಟೆನೆನ್ಸ್ಗೆ.
ಅಲ್ವಾ?
ಮೇಂಟೆನೆನ್ಸ್ಗೆ ಒಂದೊಂದು ಲಕ್ಷ ಕೊಟ್ಟಿದ್ದೀವಿ.
ಮೇಂಟೆನೆನ್ಸ್ಗೆ ವರ್ಷಕ್ಕೆ ಒಂದು ಲಕ್ಷ.
ಈಗ ತುಂಬಾ ಶಾಲೆಗಳಲ್ಲಿ
ತಕ ಬಂದ್ರೆ ಕೂಡ್ಲೆ ಅದಕ್ಕೆ ಅದಕ್ಕೆ ಹಣ ಹಣದ ಕೊರತೆ ಇದ್ರೆ ಕೊಡ್ತೀವಿ.
ಮೂರು ವರ್ಷ ಆಗಿದೆ ಸರ್ ಸ್ಟ್ಯಾಂಪ್
ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಸರ್ ಮಕ್ಳಿಗೆ, ಹೆಣ್ಮಕ್ಳಿಗೆ
ಆ
ಮೂರು ವರ್ಷದಿಂದ
ಹೆಣ್ಮಕ್ಳಿಗೆ ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಅಂತ ಮೂರು ವರ್ಷಗಳಿಂದ.
ಕೊಡ್ತಾವ್ರನ್ನ ಕೊಡ್ತಾವ್ರಂತೇನೆ.
ಕೊಡದೇ ಇದ್ರೆ ಮೂರು ವರ್ಷದಿಂದ ನಾನಿದ್ನ,
ನೀವಿಲ್ಲ, ಅದೇ ಎಲ್ಲ ಸರ್ಕಾರ ಸೇರಿ.
ಸರ್ಕಾರ
ಈ ಸರಿ ಕೊಡ್ತೀನಿ ಅಂತ ಹೇಳ.
ಸರ್ಕಾರ ಅಲ್ಲ, ನಾನಿದ್ದ ಕೇಳಿ ನನಗೆ ಪ್ರಶ್ನೆ ಕೇಳ್ತಾರೆ. ನಾನು ಹಿಂದಿನ ಸರ್ಕಾರದ ಹೆಂಗ್ ಹೇಳಿ?
ಕೊಡ್ತಾವ್ರೆ.
ನೀವು ಸರ್ಕಾರ ಬಂದಿದ್ದೀರ ಸರ್, ನೀವು.
ಈಗ ಆರು ತಿಂಗಳಾಗಿದೆ ಬಂದು, ನಾವು ಇಲ್ಲ ಅಂತ ಹೇಳಿದ್ರೆ ಕೊಡ್ತೀವಿ.
ಈ ಕ್ರಮ ತಗೊಳ್ತಾ ಇದ್ದಾರೆ.
ಮಿನಿಸ್ಟರ್ ಅಂಡ್ ಫೈನಾನ್ಸ್ ಮಿನಿಸ್ಟರ್ ಯಾವ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದೀವಿ, ಅಲೋಕೇಟ್ ಮಾಡಿದೀವಿ, ಯಾವುದಕ್ಕೂ ಹಣದ ಕೊರತೆ ಇಲ್ಲ.
ಸರ್ ಈಗ ಅವ್ರು ಹೇಳೋದು ಏನಂದ್ರೆ
ಮತ್ತೆ ತಹಸೀಲ್ದಾರರಿಗೆ ಪೆಂಡಿಂಗ್ ಕೇಸಸ್ ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀನಿ. ತಹಸೀಲ್ದಾರ್ ಹತ್ರ ಆರು ತಿಂಗಳಿಗಿಂತ ಜಾಸ್ತಿ ಇರ್ತಕ್ಕಂಥವು ಇಲ್ಲ. Assistant commissioner I mean D C ಹತ್ರ ಆರು ತಿಂಗಳಿಗಿಂತ ಜಾಸ್ತಿ ಆಗಿರ್ತಕ್ಕಂಥ ಮೊಕದ್ದಮೆಗಳಿಲ್ಲ. ಆದ್ರೆ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೈದು ಕೇಸ್ಗಳು ಬಾಕಿ ಬಾಕಿ ಇದ್ದಾವೆ. ಅದು ಹಿಂದಿನ ಅಸಿಸ್ಟೆಂಟ್ ಕಮಿಷನರ್ ಬಿಟ್ಬಿಟ್ಟು ಹೋಗಿರ್ತಕ್ಕಂಥದ್ದು.
ಕೋವಿಡ್ ಟೈಮ್.
ಕೋವಿಡ್ ಟೈಮ್ನಲ್ಲಿ ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಸೊ ಹಾಗಾಗಿ ಅದನ್ನ ಒಂದು ಡ್ರೈವ್ ಮಾಡಿ. ನರೇಗಾ NREGA is a programme of Government of India, ಗೊತ್ತಾಯ್ತಾ? ಅವರು ಅನುಮತಿ ಕೊಡಬೇಕು. ಆಕ್ಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು. ಅವ್ರು ಅನುಮತಿ ಕೊಡದೇನೆ ನಾವು ನೂರೈವತ್ತು ದಿನ ಹೆಚ್ಚಿಸಕ್ಕಾಗಲ್ಲ, ನಾವೇ ತೀರ್ಮಾನ ತಗೊಳಕ್ಕಾಗಲ್ಲ. ಸೊ ಅದಕ್ಕೆ ನೂರೈವತ್ತು ದಿನ ಕೊಡಬೇಕು ಜನಗಳಿಗೆ. ಅನೇಕ ಜಿಲ್ಲೆಗಳಲ್ಲಿ ಗುಳೆ ಹೋಗ್ತಾ ಇದ್ದಾರೆ ಜನ. ನೂರು ದಿನ ಸಾಕಾಗಲ್ಲ, ನೂರೈವತ್ತು ದಿನ ಮಾಡಬೇಕು ಅಂತೇಳಿ ನಾನು ಪತ್ರನೂ ಬರೆದಿದ್ದೀನಿ. ನಮ್ಮ ಕಂದಾಯ ಸಚಿವರು ಕೂಡ ಪತ್ರ ಬರೆದಿದ್ದಾರೆ.
ಮೀಟ್ ಮಾಡಿದಾಗ.
ಇವತ್ತಿನವರೆಗೆ ಅನುಮತಿ ಸಿಕ್ಕಿಲ್ಲ. It is a mandatory on the part of the Government of India.
ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ನಾನು ವೈಷ್ಣವಿ ಪೈ, ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕ್ರೈಸ್ಟ್ ಕಿಂಗ್ ಪದವಿ ಪೂರ್ವ ಕಾಲೇಜಿನಲ್ಲಿ ನನ್ನ ದ್ವಿತೀಯ ಪಿಯುಸಿಯನ್ನು ಈ ಬಾರಿ ಮುಗಿಸಿದ್ದೇನೆ. ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ ವಿಷಯದಲ್ಲಿ ಉತ್ತಮ ಅಂಕವನ್ನು ಪಡೆದಿದ್ದೇನೆ. ಎಸ್ ಎಲ್ ಸಿ ಮುಗಿಸಿದ ನಂತರ ಯಾವ ವಿಷಯ ಆಯ್ಕೆ ಮಾಡಿಕೊಳ್ಳಬೇಕೆಂಬ ಗೊಂದಲ ನನಗಿತ್ತು. ಎಲ್ಲರೂ ವಿಜ್ಞಾನ ತುಂಬಾ ಕಷ್ಟ ಎಂದು ಕೂಡ ಹೇಳುತ್ತಿದ್ದರು. ಆಗ ನಂಗೂ ಕೂಡ ಸ್ವಲ್ಪ ಹೆದರಿಕೆಯಾಗಿತ್ತು. ಆದರೆ ಈಗ ಉತ್ತಮ ಅಂಕ ಪಡೆದ ಮೇಲೆ ನನಗೂ ಕೂಡ ತುಂಬಾ ಸಂತಸವಾಗಿದೆ. ಈ ಉತ್ತಮ ಅಂಕಗಳಿಕೆಗೆ ಸಹಕಾರಿಯಾದ ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಸತತ ಹದಿನಾಲ್ಕು ವರ್ಷಗಳಿಂದಲೂ ಕೂಡ ನಾನು ಈ ವಿದ್ಯಾಸಂಸ್ಥೆಯಲ್ಲಿ ಕಲಿಯುತ್ತಿದ್ದೆ. ಈ ಹದಿನಾಲ್ಕು ವರ್ಷಗಳಲ್ಲಿ ಹಲವು ರೀತಿಯ ಜೀವನ ಮೌಲ್ಯಗಳನ್ನು ಕೂಡ ನಾನು ಕಲಿತಿದ್ದೇನೆ. ಇನ್ನು ಎಸ್ ಎಲ್ ಸಿ ಮುಗಿಸಿ ಯಾವ ಕಾಲೇಜು ಆಯ್ಕೆ ಮಾಡಿಕೊಳ್ಳಬೇಕು ಎಂಬ ಗೊಂದಲದಲ್ಲಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಇಲ್ಲಿದೆ ಒಂದು ಉತ್ತಮವಾದ ಆಯ್ಕೆ, ಅದೇ ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ. ಇಲ್ಲಿ ವಾಣಿಜ್ಯ ಹಾಗೂ ವಿಜ್ಞಾನ ವಿಭಾಗದಲ್ಲಿ ನೀವು ಉತ್ತಮ ರೀತಿಯ ಅಧ್ಯಾಪಕರನ್ನು ಕಾಣಬಹುದಾಗಿದೆ. ಇನ್ನು ವಿಜ್ಞಾನದ ಬಗ್ಗೆ ಮಾತನಾಡಬೇಕಾದರೆ ಇಲ್ಲಿ ಸಿ ಟಿ, ನೀಟ್, ಜೆ ಹಾಗೂ ಇನ್ನಿತರ ಕೋಚಿಂಗ್ಗಳನ್ನು ನೀಡಲಾಗುತ್ತದೆ. ಕಲಿಕೆಗೆ ಬೇಕಾದ ಎಲ್ಲ ಮೆಟೀರಿಯಲ್ಗಳನ್ನು ಇಲ್ಲಿಯೇ ಸಿದ್ಧಪಡಿಸಿಕೊಡುವುದರಿಂದ ಅಂಕ ಗಳಿಕೆಗೆ ಸಹಕಾರಿಯಾಗಿದೆ. ಇನ್ನು ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಶೈಕ್ಷಣಿಕ ವರ್ಷದಲ್ಲಿ ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಎಸ್ ಎಲ್ ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಉತ್ತಮ ಅಂಕವನ್ನು ಪಡೆಯುವುದರ ಮೂಲಕ ಉಡುಪಿ ಜಿಲ್ಲೆಯಲ್ಲಿಯೇ ಒಂದು ಇತಿಹಾಸವನ್ನು ಸೃಷ್ಟಿಸಿದೆ. ಹಾಗಾದರೆ ಸ್ನೇಹಿತರೆ, ಏನು ಯೋಚಿಸುತ್ತಿದ್ದೀರಾ? ಬನ್ನಿ ಬೇಗ ಕ್ರೈಸ್ಟ್ ಕಿಂಗ್ ಅಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಧನ್ಯವಾದಗಳು.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.